ಸ್ನೇಹಿತರೆ, Sunita Williams ಅವರು ಇದೀಗ ಬಾಹ್ಯಾಕಾಶದಲ್ಲಿದ್ದಾರೆ. ಕೇವಲ 8 ದಿನಗಳಿಗೆ ಅಂತ ಹೋದವರು ಇದೀಗ 8 ತಿಂಗಳುಗಳ ಕಾಲ ಅಲ್ಲಿಯೇ ಇರಬೇಕಾದಂತಹ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ. ಈ ಸಂದರ್ಭದಲ್ಲಿ Sunita Williams ಕುರಿತು ಅನೇಕ ಮಾಹಿತಿಗಳು ದಿನಕ್ಕೊಂದೊಂದರಂತೆ ಹೊರಗ್ ಬರ್ತಾ ಇರುತ್ತೆ. ಈಗ ಅದೇ ರೀತಿ ಮತ್ತೊಂದು ಮಾಹಿತಿ ಹೊರಗ್ ಬಂದಿದೆ. ಅದು ಏನು ಅಂತ ಅಂದ್ರೆ, Sunita Williams ಅವರು ISS bathroom ಅನ್ನ ಕ್ಲೀನ್ ಮಾಡಿದಾರಂತೆ. ಏನಿದು, ಹೆಂಗ್ ಕ್ಲೀನ್ ಮಾಡಿದ್ರು, ಅಲ್ಲಿ ಯಾವ ಬಾತ್ರೂಮ್ ಅಂತ ನೀವು ಯೋಚಿಸಬಹುದು. ಅದರ ಕುರಿತು ನೋಡೋಣ. ಸ್ನೇಹಿತರೆ, space station commander Sunita Williams ಇತ್ತೀಚೆಗೆ ಬಾಹ್ಯಾಕಾಶದಲ್ಲಿ ಆರ್ಬಿಟಲ್ ಪ್ಲಂಬಿಂಗ್ ಕೆಲಸವನ್ನ ನಿರ್ವಹಿಸಿದ್ದಾರೆ. ಇನ್ನೊಂದ್ ಕಡೆ NASA flight engineer Butch Wilmore ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ISS ನಲ್ಲಿ ಅಗ್ನಿ ಸುರಕ್ಷತಾ ಪ್ರಯೋಗಗಳನ್ನ ನಡೆಸುವಲ್ಲಿ ಮತ್ತು ಬಾಹ್ಯಾಕಾಶ ಉಡುಪುಗಳನ್ನ ಅಂದ್ರೆ ಸ್ಪೇಸ್ ಸೂಟ್ಗಳು ಎಷ್ಟು ಸರಿಯಾಗಿದೆ, ಅದನ್ನ ಇನ್ನು ಯಾವ ರೀತಿಯಾಗಿ ಡೆವಲಪ್ ಮಾಡಬಹುದು, ಅದರಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಇದರ ಕುರಿತು ಅವರು ಏನಂತ ಹೇಳಿದ್ರೆ ಅದರ ಕುರಿತು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಸ್ಪೇಸ್ ಸೂಟ್ ನಲ್ಲಿ ಏನೆಲ್ಲ ಇರ್ಬೇಕು, ಏನೆಲ್ಲ ಬೇಡ, ಅಲ್ಲೇನಾದ್ರೂ ಬೆಂಕಿ ಅವಘಡ ಸಂಭವಿಸಿದ್ರೆ ಆ ಸಂದರ್ಭದಲ್ಲಿ ಈ ಸ್ಪೇಸ್ ಸೂಟ್ ಎಷ್ಟು ರಕ್ಷಣೆಯನ್ನ ಕೊಡುತ್ತೆ, ಹಾಗೆ ಇದರಲ್ಲಿ ಕ್ಯಾಮ್ರಾವನ್ನ ಅಳವಡಿಸುವಂತದ್ದು, ಬೇರೆ ಬೇರೆ ತಂತ್ರಾಂಶಗಳನ್ನ ಅಳವಡಿಸೋದು, ಈ ರೀತಿಯಾದ ಕೆಲಸಗಳನ್ನ Butch Wilmore ಅವರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಹಾಯ ಮಾಡ್ತಾ ಇರುವವರು Sunita Williams. ಇನ್ನು ಕೆಲವು ದಿನಗಳ ಹಿಂದೆ Sunita Williams ಅವರ ಕುರಿತು ಮತ್ತೊಂದು ಮಾಹಿತಿ ಹೊರಗೆ ಬಂದಿತ್ತು. ಅವ್ರು ಏನು ಅಂತ ಅಂದ್ರೆ, ಬೆವರು ಮೂತ್ರದಿಂದ ಸಂಸ್ಕರಿಸಿದ ನೀರಿನಿಂದ ಮಾಡಿರುವಂತಹ ಸೂಪನ್ನ ಕುಡಿದು Sunita Williams ಅವರು ದಿನವನ್ನ ಕಳೀತಾ ಇದ್ದಾರೆ ಅಂತ. ಭೂಮಿಯಿಂದ 254 ಮೈಲು ಎತ್ತರದಲ್ಲಿರುವಂತಹ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿಕೊಂಡಿರುವಂತಹ 61 ವರ್ಷದ NASA ಗಗನಯಾತ್ರಿ Butch Wilmore ಹಾಗೆ 59 ವರ್ಷದ Sunita Williams ಅವರಿಗೀಗ ಜೀವವನ್ನು ಉಳಿಸ್ಕೊಳ್ಳೋದೇ ತುಂಬಾ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಅವರು ಇದೀಗ ತಮ್ಮ ಮೂತ್ರ ಹಾಗೂ ಬೆವರನ್ನ ಸಂಸ್ಕರಣೆ ಮಾಡಿ ಅದರಿಂದ ನೀರನ್ನ ತೆಗೆದುಕೊಳ್ಳುತ್ತಾ ಇದ್ದಾರೆ. ಅದೇ ನೀರಿನಿಂದ ಮಾಡಿದ ಸೂಪ್ಗಳನ್ನ ಇಬ್ರು ಸೇವಿಸ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಇನ್ನು Sunita Williams ಅವರು ತುಂಬಾ ಸಣ್ಣಗಾಗಿದ್ದಾರೆ. ಯಾಕೆ ಅಂತ ಅಂದ್ರೆ ಅಲ್ಲಿ ಅವರಿಗೆ ಬಾಹ್ಯಾಕಾಶದಲ್ಲಿ ನಮ್ಮ ಚಯಾಪಚಯ ಕ್ರಿಯೆ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಅದಕ್ಕೆ ತಕ್ಕಂತೆ ಅವರು ಆಹಾರವನ್ನ ಸೇವಿಸಬೇಕು. ಆದರೆ ಬಾಹ್ಯಾಕಾಶದಲ್ಲಿ ಆ ರೀತಿಯ ಆಹಾರವನ್ನ ಅವರಿಗೆ ಪೂರೈಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಅವರು ಸಣ್ಣಗಾಗಿದ್ದಾರೆ, ಆದ್ರೆ ಆರೋಗ್ಯವಾಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ Sunita Williams ಅವರು ಈ ಹಿಂದೆಯೇ ಕೊಟ್ಟಿದ್ದಾರೆ. ಇದೀಗ Sunita Williams ಅವರು ಭೂಮಿಗೆ ಯಾವಾಗ ವಾಪಸ್ ಬರ್ತಾರೆ, ಅದು ಕೂಡ ಸೇಫ್ ಆಗಿ ಅನ್ನುವಂತಹ ಪ್ರಶ್ನೆ ಇದೀಗ ಎಲ್ಲರಲ್ಲೂ ಕೂಡ ಕಾಡ್ತಾ ಇರುವಂತದ್ದು.